Welcome to Job Rider YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಟೆರಿಟೋರಿಯಲ್ ಆರ್ಮಿ ವತಿಯಿಂದ ಭರ್ಜರಿ ಗುಡ್ ನ್ಯೂಸನ್ನು ಬಿಟ್ಟಾನ. ಟೋಟಲಿ 1529 ಪೋಸ್ಟನ್ನು ಬಿಟ್ಟಾನ. ಮತ್ತು ಇದರ ಕ್ವಾಲಿಫಿಕೇಷನ್ ಏನ, ಆಫ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆತಾವು, ಆಫ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆತಾವಪ್ಪ ಅಂದ್ರೆ 15-11-2025. ಯಾವಾಗ ಎಂಡ್ ಆತಾವ ಅಂದ್ರೆ 14-12-2025ಕ್ಕೆ ಎಂಡ್ ಆತಾವು. ಮತ್ತು ಇದರ ಕ್ರಿಟೇರಿಯಾ ಏನ, ಎಲಿಜಿಬಿಲಿಟಿ ಏನ, ಮತ್ತು ಹೈಟ್ ಎಷ್ಟು, ರಿಲ್ಯಾಕ್ಸೇಷನ್ ಎಷ್ಟು ಸಿಗ್ತೈತಿ, ಎಷ್ಟು ಸೆಂಟಿಮೀಟ್ರ್ ಹೈಟ್ ಇದ್ರೆ ನಾವು ಪಾಸ್ ಆಗ್ತೀವಿ ಅನ್ನೋದ ನಾವು ಈ ವಿಡಿಯೋದಾಗ ಫುಲ್ ಡೀಟೇಲ್ಸ್ ಆಗಿ ನೋಡೋಣ. ಈ ಒಂದು ವಿಡಿಯೋದಾಗ ನಾವು ಈ ಲಿಮಿಟ್, ಏಜ್ ಲಿಮಿಟ್ ಎಷ್ಟು ಐತಿ, salary structure, age criteria including ಎಲ್ಲ ನೋಡೋಣ ಇದ್ರೊಳಗ. ನೀವು ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದ್ರ ಹೈಟ, ಚೆಸ್ಟ, ಮೆಜರ್ಮೆಂಟ, ಫಿಮೇಲ ಮೇಲ್ ಕೂಡಿ ಈ ಪೋಸ್ಟನ್ನು ಬಿಟ್ಟಾನವ. 1529 ಪೋಸ್ಟನ್ನು ಫಿಮೇಲ್ಸ ಮೇಲ್ಸಿಗೆ ಕೂಡೇ ಬಿಟ್ಟಾನು. ಅದ್ರ ಪ್ರೊಸೆಸ್ ಹೆಂಗೆ ಇರ್ತೈತಿ, ನೀವು ಆಫ್ಲೈನ್ ಅಪ್ಲಿಕೇಶನ್ ಹೆಂಗೆ ಹಾಕೋದು ಅನ್ನೋದು ಈ ವಿಡಿಯೋದಾಗ ಫುಲ್ ಡೀಟೇಲ್ಸಾಗಿ ಸ್ಟಡಿ ಮಾಡು. Company name Territorial Army, post name soldier, no number of posts 1529, qualification 12th, 10th, 8th, age limit 18ರಿಂದ 42 ವರ್ಷ ತನಕ ಐತಿ. ಮತ್ತು ಲಾಸ್ಟ್ ಡೇಟ್ ಅಪ್ಲೈ 14-12-2025. ಮತ್ತು ಇಲ್ಲಿ ನೋಡ್ಬೇಕಾದ್ರೆ ಗೋರಾಕ್ ರೈಫಲ್ಸ್ 102 ಪೋಸ್ಟನ್ನು ಬಿಟ್ಟಾನ, ಫಾರ್ ಓನ್ಲಿ ಮೇಲ್ ಕ್ಯಾಂಡಿಡೇಟ್ಸ್ ಇದೆ. ಮತ್ತು ರಜಪೂತ್ ಟೆರಿಟೋರಿಯಲ್ ಆರ್ಮಿ ರಜಪೂತ್ 129 ಪೋಸ್ಟನ್ನು ಬಿಟ್ಟಾನ. ಟೆರಿಟೋರಿಯಲ್ ಆಸಾಮ್ 94 ಪೋಸ್ಟನ್ನು ಬಿಟ್ಟಾನ. ಇಂತ Garhwal Rifles 134 for both males and females ಕ್ಯಾಂಡಿಡೇಟ್ಸ್ಗಳಿಗೆ. Naga 437 ಪೋಸ್ಟನ್ನು ಇಟ್ಟಾನ. ಆಸಾಮ್ 360 ಪೋಸ್ಟ್ ಇಟ್ಟಾನ. ಆಸಾಮ್ 273 ಪೋಸ್ಟ್ ಇಟ್ಟಾನ. ಮತ್ತು ಇದ್ರೊಳಗೆ ಸೋಲ್ಜರ್ ಜನರಲ್ ಡ್ಯೂಟಿದವ್ರ ಕ್ವಾಲಿಫಿಕೇಷನ್ ಏನಂದ್ರೆ class 10th or matric pass with 45%. ಅಂದ್ರೆ ಟೋಟಲ್ ನಿಂದು ಕ್ಲಾಸ್ 10thದು ಟೋಟಲ್ 45% ಆಗಿರಬೇಕು. ಈಚ್ ಸಬ್ಜೆಕ್ಟ್ ಒಳಗೆ 33% ಮಾರ್ಕ್ಸನ್ನು ನೀ ತೊಗೊಂಡಿರ್ಬೇಕು, ಅಂದ್ರೆ ನೀ ಎಲಿಜಿಬಿಲಿಟಿ. ಸೋಲ್ಜರ್ ಕ್ಲರ್ಕಿಗೆ 10+2 ಇಂಟರ್ಮೀಡಿಯೇಟ್ ಎಕ್ಸಾಮ್ ಪಾಸ್ ಆಗಿರ್ಬೇಕು. ಯಾವ ನೀ ಸೆಕ್ಷನಿಂದ ಬಾ, ಕಾಮರ್ಸ್, ಸೈನ್ಸ್, ಆರ್ಟ್ಸ್ ಯಾವ್ದು ಬೇಕಾದ್ ಬಾ, ಟೋಟಲಾಗಿ 60% ಅಬೋವ್ ಇರಬೇಕು. ಮಿನಿಮಮ್ ಈಚ್ ಸಬ್ಜೆಕ್ಟ್ ಒಳಗೆ 50% ಮಾರ್ಕ್ಸ್ ತೆಗ್ದಿರಬೇಕು. ಮತ್ತು ಸೋಲ್ಜರ್ ಟ್ರೇಡ್ಸ್ಮ್ಯಾನ್ ಒಳಗೆ ಕ್ಲಾಸ್ 10th pass ಮತ್ತು 8th pass ಆಗಿದ್ರೆ ಭೀ ನಡಿತೈತಿ. ಈಚ್ ಸಬ್ಜೆಕ್ಟ 33% ಇದನ್ನಾಗಿರ್ಬೇಕು, 33% ಮಾರ್ಕ್ಸನ್ನು ತೊಗೊಂಡಿರ್ಬೇಕು. Each subject compulsory 33% marks ತೆಗೆದ್ರೆ ಅಷ್ಟೇ eligibility. Physical standard for male candidates ಹೆಂಗಿರ್ತೈತಿ ಅಂದ್ರೆ ಹೈಟ್ ಮಿನಿಮಮ್ 160 ಸೆಂಟಿಮೀಟರ್ ಇರಬೇಕು. ರಿಲ್ಯಾಕ್ಸೇಷನ್ 150 ಸೆಂಟಿಮೀಟರ್ ಇರ್ತೈತಿ. Candidates domicile in Eastern Himalaya region, Sikkim. ಅಲ್ಲಿ ನಮ್ಮ ಕರ್ನಾಟಕ ಇಲ್ಲ, ನಮ್ಮ ಕರ್ನಾಟಕದವ್ರದ್ದು 160 ಸೆಂಟಿಮೀಟರ್ ಇರಬೇಕು. Chest minimum 182 centimetre.
ಮತ್ತು ಚೆಸ್ಟ್ ನೋಡಿರಿ, 77 ಸೆಂಟಿಮೀಟ್ರ್ ಮಿನಿಮಮ್ ಇರಬೇಕು ಮತ್ತು ಎಕ್ಸ್ಪಾಂಡ್ 5 ಸೆಂಟಿಮೀಟ್ರ್ ಮಾಡಬೇಕು. Age limit minimum age 18 year, maximum 42 year ಇರಬೇಕು. ಮತ್ತು application fee, candidates kindly refer to the offline official notification. Official notification ನೀವು ಡೌನ್ಲೋಡ್ ಮಾಡಿರಿ, ಅದ್ರೊಳಗೆಲ್ಲ ಇರ್ತೈತಿ. ಮತ್ತು ಸೆಲೆಕ್ಷನ್ ಪ್ರೊಸೆಸ್ ನೋಡಿರಿ, ಟ್ರೇಡ್ ಟೆಸ್ಟ್ ಇರ್ತೈತಿ, document verification, physical fitness test, written exam, medical examination, final merit list, ಇಷ್ಟ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಮತ್ತು document required: candidate must carry the original certificate along two attested photocopies of each. ಅಂದ್ರೆ 10th marks card, birth certificate ನೀವು ಒರಿಜಿನಲ್ ಒಯ್ಯಬೇಕು compulsory. Education certificate, certificates with mark sheets of all education qualification, matric, intermediate, etc., recognised school or college, board, university. ಅಂದ್ರೆ ನಿಮ್ಮ ಕಾಲೇಜ್ ವತಿಯಿಂದ ನೀವು ಒಂದು ಸ್ಟಡಿ ಸರ್ಟಿಫಿಕೇಟ್ ಅಂತ ಸಿಗ್ತೈತಿ, ಅದನ್ನು ಅಸಿಸ್ಟೆಡ್ ಮಾಡ್ಕೊಂಡು, ಪ್ರಿನ್ಸಿಪಲ್ ಸರ್ದು ಅಸಿಸ್ಟೆಡ್ ಮಾಡ್ಕೊಂಡು ಒಯ್ಬೇಕು. Religion certificate, character certificate, married certificate, ಅಂದ್ರೆ ಇವೆಲ್ಲ ಸೆಲೆಕ್ಷನ್ ಆದ ಬಳಿಕ ಕೊಟ್ರೆ ಭೀ ನಡಿತೈತಿ.